Hi hello ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಡೆ ಮನೆಯಲ್ಲಿ ಭಾಗ್ಯ, ಹೌದು ಪೂಜಾ, ನಾನು ನಿನ್ನ ಮಾತಿನ ಪ್ರಕಾರನೇ ಬರ್ತೀನಿ. ನಾವು ಸೋತು ಕೆಳಗೆ ಬಿದ್ದಾಗ ಅವರು ನಮ್ಮನ್ನು ಆಡಿಕೊಂಡು ನಕ್ಕಿದ್ದಕ್ಕೆ ಈ ಥರ ಆಯಿತು ಅಂತ ಹೇಳಿದೆಯಲ್ಲ, ಈಗ ನಾವು ಅವರ ಸೋಲ್ಗೆ ಅದೇ ಥರ ಸಂಭ್ರಮ ಪಟ್ಟರೆ ನಮಗೂ ಅವರಿಗೂ ಏನು ವ್ಯತ್ಯಾಸ ಅಂತ ಹೇಳ್ತಾಳೆ. ಅದಕ್ಕೆ ಪೂಜಾ ಅಲ್ಲ ಅಕ್ಕ ಅಂತ ಅಂದು ಸುಮ್ಮನಾಗ್ತಾಳೆ. ಅದಕ್ಕೆ ಭಾಗ್ಯ, ಹೇಳು ಪೂಜಾ, ಏನು ವ್ಯತ್ಯಾಸ ಅಂತ ಕೇಳ್ತಾಳೆ. ಅದಕ್ಕೆ ಸುಂದ್ರಿ, ಅಲ್ಲ ಭಾಗ್ಯ, ಅವಳು ಖುಷಿ ಪಡೋದ್ರಲ್ಲಿ ಏನು ತಪ್ಪಿದೆ ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ, ತಪ್ಪಿದೆ ಸುಂದ್ರಕ್ಕ, ನೀನು ಸುಮ್ಮನೆ ಅವಳನ್ನು ವಹಿಸ್ಕೊಂಡು ಬರಬೇಡ. ನೋಡು ಪೂಜಾ, ಇದನ್ನೆಲ್ಲ ಇಲ್ಲಿಗೆ ಬಿಟ್ಟುಬಿಡು, ನನ್ನ ಮುಂದೆ ಈ ಥರ ಮಾಡೋದು ನನಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅಲ್ಲ ಅಕ್ಕ ಅಂತ ಹೇಳಿ ಇಷ್ಟು ಹೇಳ್ತಿರುವಷ್ಟರಲ್ಲಿ ಕುಸುಮ, ಪೂಜಾ ಸಾಕು ನಿಲ್ಲಿಸು, ನಾನು ಆಗ್ಲಿಂದ ನೋಡ್ತಿದ್ದೀನಿ, ಎಷ್ಟು ಮಾತಾಡ್ತಾ ಇದೀಯಾ? ಸುಂದ್ರಿ ನೀನು ಅಷ್ಟೇ, ಅವ್ರೇನಾದರೂ ಮಾಡ್ಕೊಳ್ಳಿ, ಅವ್ರನ್ನ ಆಡ್ಕೊಳ್ಳೋದನ್ನು ನಿಲ್ಲಿಸಿ ಮೊದಲು ಅಂತ ಹೇಳ್ತಾಳೆ. ಅದಕ್ಕೆ ಸುನಂದ, ಸರಿಯಾಗಿ ಹೇಳಿದ್ರಿ ಬೀಗ್ತಿಯಮ್ಮ, ತಾಂಡವೇನು ನಿಮ್ಮ ಅಕ್ಕ ಅಂದ್ಕೊಂಡಿದ್ಯಾ? ನಿಮ್ಮ ಅಕ್ಕ ಒಂದು ಕೆಲಸ ಹೋದರೆ ಇನ್ನೊಂದು ಕೆಲಸ ಹುಡ್ಕೋಕೆ ಹೆಣಗಾಡ್ತಾಳೆ, ಆದರೆ ತಾಂಡವ್ ಹಾಗಲ್ಲ, ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಮಾಡಿದ್ದಾನೆ, ಇನ್ನು ಮುಂದೆನೂ ಅವನಿಗೆ ಒಳ್ಳೆ ಕಂಪ್ನಿಯಲ್ಲೇ ಕೆಲಸ ಸಿಗುತ್ತೆ, ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡೋದು ಬಿಟ್ಟು ನಿನ್ನ ಬಗ್ಗೆ ಯೋಚನೆ ಮಾಡು ಅಂತ ಹೇಳ್ತಾಳೆ. ಅದಕ್ಕೆ ಪೂಜಾ, ಅಮ್ಮ ನನ್ನ ಬಗ್ಗೆನಾ, ನಾನೇನು ನೋಡ್ಕೋಬೇಕು ಅಂತ ಕೇಳ್ತಾಳೆ. ಅದಕ್ಕೆ ಸುನಂದ, ಮದುವೆ ವಯಸ್ಸಿಗೆ ಬಂದಿದ್ಯಾ, ಇನ್ನೇನು ಯೋಚನೆ ಇರುತ್ತೆ, ಮದುವೆ ಬಗ್ಗೆ ಯೋಚನೆ ಮಾಡು. ಈಗ ನಮ್ಮ ಬಗ್ಗೆ ನಾವೇ ಯೋಚನೆ ಮಾಡಬೇಕು, ಅದನ್ನು ಬಿಟ್ಟು ಬೇರೆ ಯಾರೋ ನಮ್ಮ ಬಗ್ಗೆ ಯೋಚನೆ ಮಾಡಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ, ಸುನಂದ ಬಾಯಿ ಬಂದಾಗೆ ಮಾತಾಡಿದರೆ ಚೆನ್ನಾಗಿರಲ್ಲ, ಏನು ನಿಮ್ಮ ಮಾತಿನ ಅರ್ಥ? ನಮ್ಗೆ ಯಾರಿಗೂ ಪೂಜಾನ ಮದುವೆ ಬಗ್ಗೆ ಕಾಳಜಿ ಇಲ್ಲ ಅಂತನಾ? ನಾನು ಆಗಲೇ ಪುರೋಹಿತರ ಹತ್ರ ಮಾತಾಡಿದ್ದೀನಿ, ಹೋಗಿ ಭೇಟಿಯಾಗಬೇಕು ಅಷ್ಟೇ ಅಂತ ಹೇಳ್ತಾಳೆ. ಅದಕ್ಕೆ ಸುನಂದ ಸಂತೋಷದಿಂದ ಎಲ್ಲರೂ ಕುಸುಮನ ಕಡೆ ನೋಡ್ತಾರೆ. ಆಗ ಸುನಂದ ಸಂತೋಷದಿಂದ, ಬೀಗ್ತಿಯಮ್ಮ ನಿಜವಾಗ್ಲೂ ಮಾತಾಡ್ಕೊಂಡು ಬಂದ್ರಾ ಅಂತ ಕೇಳ್ತಾಳೆ. ಅದಕ್ಕೆ ಕುಸುಮ, ಹೌದು ಮಾತಾಡಿ ಆಗಿದೆ, ನನಗೆ ಭಾಗ್ಯ ಮತ್ತು ಲಕ್ಷ್ಮಿ ಹೇಗೋ ಹಾಗೆ ಪೂಜಾ ಕೂಡ. ಲಕ್ಷ್ಮಿ ಬಗ್ಗೆ ನಾನು ಎಷ್ಟು ಮುತುವರ್ಜಿ ವಹಿಸಿ ಒಳ್ಳೆ ಹುಡುಗನ ಹುಡುಕಿ ಹೇಗೆ ಮದುವೆ ಮಾಡಿದ್ನೋ ಹಾಗೆ ಪೂಜಾಗೂ ಅಷ್ಟೇ ಮುತುವರ್ಜಿ ವಹಿಸಿ ಒಳ್ಳೆ ಹುಡುಗನ ಹುಡುಕಿ ಮದುವೆ ಮಾಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಸುನಂದ, ನನಗೆ ಗೊತ್ತಿತ್ತು ಬೀಗ್ತಿಯಮ್ಮ, ಈ ವಿಷಯದಲ್ಲಿ ನೀವು ಮೈ ಮರೆಯಲ್ಲ ಅಂತ, ಈ ವಿಷಯದಲ್ಲಿ ನೀವು ತುಂಬ ಕಾಳಜಿ ವಹಿಸ್ತೀರಿ ಅಂತ ನನಗೆ ಮೊದಲೇ ಗೊತ್ತಿತ್ತು ಅಂತ ಹೇಳಿ ಪೂಜಾಗೆ ನನ್ನ ರಾಜ್ಕುಮಾರಿ ಅಂತ ಹೇಳಿ ಕಾಳಜಿ ಮಾಡ್ತಾಳೆ. ಈ ಕಡೆ ತಾಂಡವ ಶ್ರೇಷ್ಠ ಮನೆಯಲ್ಲಿ ಲ್ಯಾಪ್ಟಾಪ್ ನೋಡಿ ಯಾರಿಗೋ ಫೋನ್ ಮಾಡಿ, ಹಲೋ, ನಿಮ್ಮ ಕಂಪ್ನಿಯಿಂದ ನನಗೊಂದು ಜಾಬ್ ಆಫರ್ ಕುರಿತು ಇಮೇಲ್ ಬಂದಿತ್ತು, ಅದರ ಪೊಸಿಷನ್ ಸೀನಿಯರ್ ಮ್ಯಾನೇಜರ್ ಅಂತ ಇದೆ, ಇದ್ರ ಬಗ್ಗೆ ಮಾತಾಡಬೇಕಿತ್ತು. ಈ ಮೊದಲೇ ನನಗೆ ಇದಕ್ಕೆ ಕರೆದಿದ್ರೆ, ಆದರೆ ಪರ್ಸ್ನಲ್ ಕಾರಣಗಳಿಂದ ನಾನು ಇಮೇಲ್ ನೋಡಿದ್ದಿಲ್ಲ ಮತ್ತು ರೆಸ್ಪಾನ್ಸ್ ಕೂಡ ಮಾಡಿದ್ದಿಲ್ಲ. ಈಗ ಇನ್ನೊಂದು ಸಲ ಇಂಟರ್ವ್ಯೂ ಕರೆದ್ರೆ ನಾನು ಬರ್ತೀನಿ ಅಂತ ಹೇಳ್ತಾನೆ. ಈ ಕಡೆಯಿಂದ ಬನ್ನಿ ಇಂಟರ್ವ್ಯೂ ಅಟೆಂಡ್ ಮಾಡಿ ಅಂತ ಹೇಳ್ತಾರೆ. ಅದನ್ನು ಕಂಡು ಸಂತೋಷದಿಂದ ತಾಂಡವ್ ಫೋನ್ ಇಡ್ತಾನೆ. ಆಗ ಶ್ರೇಷ್ಠ, ತಾಂಡವ್ ಏನಾಯಿತು ಅಂತ ಕೇಳ್ತಾಳೆ. ಅದಕ್ಕೆ ತಾಂಡವ್, ಶ್ರೇಷ್ಠ ನನಗೆ ಒಂದು ದೊಡ್ಡ MNC ಕಂಪ್ನಿಯಲ್ಲಿ ದೊಡ್ಡ ಹುದ್ದೆ ಸಿಗುವ ಸೂಚನೆ ಕಾಣಿಸ್ತಾ ಇದೆ, ನಾಳೆ ಇಂಟರ್ವ್ಯೂಗೆ ಬರೋಕ್ಕೆ ಹೇಳಿದ್ದಾರೆ, ನನ್ನ ಸ್ಕಿಲ್ ತಕ್ಕ ಹಾಗೆ ಪಕ್ಕಾ ಕೆಲಸ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾನೆ. ಇತ್ತ ಕಡೆ ಪೂಜಾ ಮನೆಯಲ್ಲಿ ತಿರುಗಾಡುತ್ತಾ, ಪಾಪ ಕಿಶನ್ಗೆ ನಿನ್ನೆ ಅವನಿಗೆ ಅಷ್ಟೆಲ್ಲ ಏಟ್ ಮಾಡಿದೆ, ಹೇಗಿದ್ದಾನೋ ಏನೋ, ಏನು ಮಾಡೋದು, ಒಂದು ಫೋನ್ ಮಾಡಿ ವಿಚಾರಿಸೋಣ ಅಂತ ಕಿಶನ್ಗೆ ಫೋನ್ ಮಾಡ್ತಾಳೆ. ಆಗ ಅವಳ ಫೋನ್ ಬಂದಿದ್ದನ್ನು ನೋಡಿ ಕಿಶನ್, ಈ ಪೀಡೆ ಯಾಕೆ ಬೆಳಿಗ್ಗೆ ಫೋನ್ ಮಾಡ್ತಿದ್ದಾಳೆ ಅಂತ ಹೇಳಿ ಫೋನನ್ನು ಎತ್ತಿ ಹೇಳೆ ಅಂತ ಹೇಳ್ತಾನೆ. ಅದಕ್ಕೆ ಪೂಜಾ ಹಾಯ್ ಬಾಸ್ ಅಂತ ಹೇಳ್ತಾಳೆ. ಅದಕ್ಕೆ ಅದೇನು ಬೇಗ ಹೇಳು, ನನಗೆ ಕೆಲಸ ಇದೆ ಅಂತ ಕಿಶನ್ ಹೇಳ್ತಾನೆ. ಅದಕ್ಕೆ ಪೂಜಾ ಏನಿಲ್ಲ, ಏಟಾಗಿತ್ತಲ್ಲ ಅದಕ್ಕೆ ಹೇಗಿದೆಯಾ, ಆರಾಮಾಗಿದೆಯಾ ಅಂತ ಕೇಳೋಣ ಅಂತ ಕಾಲ್ ಮಾಡಿದೆ ಅಂತ ಹೇಳ್ತಾಳೆ. ಅದಕ್ಕೆ ಕಿಶನ್, ನೀನು ನನ್ನ ಆರೋಗ್ಯ ವಿಚಾರಿಸ್ಕೊಳ್ಳೋಕೆ ಫೋನ್ ಮಾಡಿದ್ಯಾ ಅಂತ ಕೇಳ್ತಾನೆ. ಅದಕ್ಕೆ ಪೂಜಾ ಯಾಕೆ ಮಾಡಬಾರ್ದಾ, ನನಗೂ ಸ್ವಲ್ಪ ಮಾನವೀಯತೆ ಕರುಣೆ ಎಲ್ಲ ಇದೆ, ನಾನೇನು ನಿನ್ನ ಥರ ಅಂತ ತಿಳ್ಕೊಂಡಿದ್ಯಾ ಅಂತ ಹೇಳ್ತಾಳೆ. ಅದಕ್ಕೆ ಕಿಶನ್ ಆಯಿತು ಆಯಿತು, ತಲೆ ತಿನ್ನಬೇಡ, ನಾನು ಚೆನ್ನಾಗೇ ಇದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಪೂಜಾ ಓಕೆ ಓಕೆ, ಚೆನ್ನಾಗಿ ರೆಸ್ಟ್ ಮಾಡಿ ಬಾಸ್ ಅಂತ ಹೇಳಿ ಕಾಲ್ ಇಡ್ತಾಳೆ. ಈ ಕಡೆ ಕಿಶನ್ ಪರವಾಗಿಲ್ವೇ, ಸ್ವಲ್ಪ ಕಿರಿಕಿರಿ ಅನ್ನೋದನ್ನು ಬಿಟ್ಟರೆ ಮನಸ್ಸು ತುಂಬ ಒಳ್ಳೆಯದೇ, ಸಂಬಂಧಗಳಿಗೆ ಬೆಲೆ ಕೊಡ್ತಾಳೆ ಅಂತ ಹೇಳ್ಕೊಳ್ತಾನೆ. ಈ ಕಡೆ ಭಾಗ್ಯ ಮನೆಯಲ್ಲಿ ದೇವರಿಗೆ ಮಂಗಳಾರತಿ ಮಾಡಿ ಎಲ್ರಿಗೂ ಮಂಗಳಾರತಿ ಕೊಡ್ತಾಳೆ. ಆಗ ಕುಸುಮ, ಇದೇ ನಮ್ಮ ಭಾಗ್ಯ ಇವತ್ತು ಎಲ್ಲರನ್ನ ಕರೆಸಿ ಪೂಜೆ ಮಾಡಿ ಮಂಗಳಾರತಿ ಎಲ್ಲ ಮಾಡ್ತಿದೀಯಾ ಅಂತ ಕೇಳ್ತಾಳೆ. ಅದಕ್ಕೆ ಗುಂಡಣ್ಣ, ಅಜ್ಜಿ ಈಗ ಸ್ವಲ್ಪ ದಿನಗಳ ಹಿಂದೆ ತನ್ವಿ ಅಕ್ಕ ಒಂದು ಯುದ್ಧ ಮಾಡಿದ್ಲು, ಆ ಯುದ್ಧದಲ್ಲಿ ಗೆದ್ದಿದ್ದಾಳೋ ಸೋತಿದ್ದಾಳೋ ಇವತ್ತು ಗೊತ್ತಾಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಸುನಂದ, ಏನು ಯುದ್ಧನಾ, ಏನೋ ಗುಂಡಣ್ಣ ಅಂತ ಕೇಳ್ತಾಳೆ. ಅದಕ್ಕೆ ಪೂಜಾ, ಅಮ್ಮ ಇವತ್ತು ತನ್ವಿದು ರಿಸಲ್ಟ್ ಅಮ್ಮ, ಅದಕ್ಕೆ ಗುಂಡ ಆ ಥರ ಹೇಳ್ತಿದ್ದಾನೆ ಅಂತ ಹೇಳ್ತಾಳೆ. ಆಗ ಭಾಗ್ಯ ತನ್ವಿಗೆ ಹಣೆಗೆ ಕುಂಕುಮ ಇಡ್ತಾಳೆ. ಅದನ್ನು ಕಂಡು ಅಮ್ಮ ಕುಂಕುಮ ದೊಡ್ಡದಾಗಿ ಇಡು, ರಿಸಲ್ಟ್ ಚೆನ್ನಾಗಿ ಬರಲಿಲ್ಲ ಅಂದರೂ ಕುಂಕುಮ ಆದರೂ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳ್ತಾನೆ. ಅದಕ್ಕೆ ತನ್ವಿ, ಅಮ್ಮ ನೋಡಮ್ಮ ಇವನು ನನ್ನ ಬೈದಲ್ಲಿದ್ದೀನಿ ಹೇಗೆ ಕಾಡಿಸ್ತಿದ್ದಾನೆ ಅಂತ ಹೇಳ್ತಾಳೆ. ಅದಕ್ಕೆ ಧರ್ಮ, ಏ ತರಲೆ ಗುಂಡಣ್ಣ ಸ್ವಲ್ಪ ಸುಮ್ಮನಿರು ಕಂದ ಅಂತ ಹೇಳ್ತಾರೆ. ಆಗ ಭಾಗ್ಯ, ಅತ್ತೆ ಇವತ್ತು ಬಂಗಾರದ ರಿಸಲ್ಟ್ ಅಲ್ವಾ, ಅದಕ್ಕೆ ಒಳ್ಳೇದಾಗಲಿ ಅಂತ ದೇವರಿಗೆ ಪೂಜೆ ಮಾಡಿದೆ ಅಂತ ಹೇಳ್ತಾಳೆ. ಆಗ ಕುಸುಮ, ಹೌದು ಒಳ್ಳೆ ಕೆಲಸ ಮಾಡಿದೆ, ಯಾಕೆ ಹೇಳು, ಈ ಸಲ ಇವಳು ಸರಿಯಾಗಿ ಓದಿಲ್ಲ ಬರ್ದಿಲ್ಲ, ಹೇಳ್ದೆ ಕೇಳದೆ ಎಲ್ಲೋ ಹೋಗಿದ್ಲಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಸುನಂದ, ಹೌದು ಒಂದಿನ ಪುಸ್ತಕ ಹಿಡ್ದಿದ್ದನ್ನು ನಾನಂತೂ ನೋಡೇ ಇಲ್ಲ, ಅದೇನು ಬರ್ದಿದ್ದಾಳೋ ಏನು ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಅಮ್ಮ ರಿಸಲ್ಟೇ ಇನ್ನೂ ಬಂದಿಲ್ಲ, ಆಗಲೇ ಯಾಕೆ ಈ ಥರ ಎಲ್ಲ ಮಾತಾಡೋಕ್ಕೆ ಶುರು ಮಾಡಿದ್ಯಾ ಅಂತ ಹೇಳಿ ತನ್ವಿಗೆ ಆತ್ಮವಿಶ್ವಾಸವನ್ನು ಕಳ್ಕೊಬೇಡ ಬಂಗಾರಿ, ನನಗೆ ನಿನ್ನ ಮೇಲೆ ನಂಬಿಕೆ ಇದೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ತನ್ವಿಗೆ ಅವಳ ಗೆಳತಿಯಿಂದ ಫೋನ್ ಬರ್ತದೆ. ಆಗ ತನ್ವಿ ಫೋನಲ್ಲಿ ಮಾತಾಡ್ತಾ, ಹಲೋ ಏನು ರಿಸಲ್ಟ್ ಬಂತ, ಸರಿ ಕಣೆ ಈಗಲೇ ಚೆಕ್ ಮಾಡ್ತೀನಿ ಅಂತ ಹೇಳಿ, ಅಮ್ಮ ರಿಸಲ್ಟ್ ಬಂತಂತೆ ಅಮ್ಮ ಅಂತ ಹೇಳ್ತಾಳೆ. ಆಗ ಭಾಗ್ಯ, ಹೌದಾ ಪೂಜಾ ರಿಸಲ್ಟ್ ಒಂದ್ಸಲ ಚೆಕ್ ಮಾಡು ಅಂತ ಹೇಳ್ತಾಳೆ. ಅದಕ್ಕೆ ಪೂಜಾ, ಸರಿ ಅಕ್ಕ ತನ್ವಿ ರೋಲ್ ನಂಬರ್ ಹೇಳು ಅಂತ ಹೇಳಿ ರೋಲ್ ನಂಬರ್ ತೊಗೊಂಡು ರಿಸಲ್ಟ್ ಚೆಕ್ ಮಾಡ್ತಾಳೆ. ಇತ್ತ ಕಡೆ ಶ್ರೇಷ್ಠ ಮನೆಯಲ್ಲಿ ತಾಂಡವ್ ಬೇರೆ ಕಂಪ್ನಿಗೆ ಇಂಟರ್ವ್ಯೂಗೆ ಹೋಗ್ತಿರ್ತಾನೆ. ಆಗ ಶ್ರೇಷ್ಠ, ತಾಂಡವ್ ಈ ಶರ್ಟ್ನಲ್ಲಿ ನೀನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೀಯಾ, ಕಾನ್ಫಿಡೆನ್ಸಿಂದ ಇರು ಅಂತ ಹೇಳ್ತಾಳೆ. ಅದಕ್ಕೆ ತಾಂಡವ್, ಆದಷ್ಟು ಬೇಗ ಈ ಇಂಟರ್ವ್ಯೂ ಮುಗಿಸ್ಕೊಂಡು ಬರ್ತೀನಿ, ನನಗಷ್ಟೇ ಅಲ್ಲ ನಿನಗೂ ಅಲ್ಲೇ ಕೆಲಸ ಸಿಗೋ ಥರ ಮಾತಾಡ್ಕೊಂಡು ಬರ್ತೀನಿ, ಹಿಂದೆ ಹೇಗೆ ಒಂದೇ ಕಡೆ ಕೆಲಸ ಮಾಡ್ತಿದ್ವೋ ಮುಂದೆನೂ ಹಾಗೆ ಇರೋಣ ಅಂತ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ ಆಲ್ the best ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಶೌರ್ಯ ಅಲ್ಲಿಗೆ ಬಂದು, ನಿನ್ನೆ ಮಾತ್ರ ಯಾವುದೇ ವಿಷಯ ನಿಮ್ಮ ಫೇವರ್ನಲ್ಲಿ ನಡೆದಿಲ್ಲ ಅಂತ ವಿಷಯ ಕೇಳ್ಪಟ್ಟೆ ಅಂತ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ, ಯಾಕೆ ಬಂದೆ ಇಲ್ಲಿಗೆ ಅಂತ ಕೇಳ್ತಾಳೆ. ಅದಕ್ಕೆ ಆತನು ಅದಕ್ಕೆ ಶೌರ್ಯ, ಹಾಗೆ ಸುಮ್ಮನೆ ನಿಮ್ಮ ಕುಶಲ ಕ್ಷೇಮ, ನೀವು ಹೇಗಿದ್ದೀರಾ ಅಂತ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾನೆ. ಅದಕ್ಕೆ ತಾಂಡವ್ ಏನು ಕಿಂಡಲ್ ಮಾಡ್ತೀಯಾ ಅಂತ ಕೇಳ್ತಾನೆ. ಅದಕ್ಕೆ ಶೌರ್ಯ, ನಾನೆಲ್ಲಿ ಕಿಂಡಲ್ ಮಾಡಿದೆ, ಹಾಗೆ ಸುಮ್ಮನೆ ಸೀರಿಯಸ್ ಆಗಿ ಕೇಳಿದೆ. ಓ, ನಿಮ್ಮ ಕೆಲಸ ಹೋಯಿತು ಅಂತ ಕೇಳ್ಪಟ್ಟೆ, ಭಾಳ ಬೇಜಾರಾಯಿತು, ಹೀಗಾಗಬಾರ್ದಾಗಿತ್ತು ಅಂತ ಹೇಳ್ತಾನೆ. ಅದಕ್ಕೆ ತಾಂಡವ್ ಅರ್ಥ ಆಯಿತು, ಕೊಂಕೆಲ್ಲ ಏನೂ ಬೇಡ, ನನ್ನ ಕೆಲಸ ಹೋಯ್ತಲ್ಲ ಅಂತ ಈ ಥರ ಕೊಂಕು ಮಾತಾಡ್ತಾ ಇದೀಯಾ, ಇವತ್ತು ಅದಕ್ಕಿಂತ ದೊಡ್ಡ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಶೌರ್ಯ, ಓ ಹೌದಾ boss, all the very best ಅಂತ ಹೇಳ್ತಾನೆ. ಆಗ ತಾಂಡವ್, ಇವತ್ತು ನಿನಗೆ ಡಿನ್ನರ್ ನನ್ನ ಕಡೆಯಿಂದ, ಎಲ್ಲಿ ಬೇಕು ಅಂತ ನೀನೇ ಹೇಳು, ಅಲ್ಲೇ ಕೊಡೋಣ, ಯಾಕೆಂದರೆ ಇಷ್ಟು ದಿನ ಕೆಲಸ ಮಾಡ್ತಿದ್ನಲ್ಲ, ಅದಕ್ಕಿಂತ ದೊಡ್ಡ ಕಂಪ್ನಿಯಲ್ಲಿ ಕೆಲಸ ನನಗೆ ಪಕ್ಕಾ ಸಿಗುತ್ತೆ, ಮಿಸ್ ಮಾಡಬೇಡ ಆಯಿತಾ ಅಂತ ಹೇಳಿ ಬಾಯ್ ಹನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಇತ್ತ ಕಡೆ ಪೂಜಾ ತನ್ವಿ ರಿಸಲ್ಟ್ ಓಪನ್ ಆಯಿತು ಅಂತ ಕೇಳ್ತಾಳೆ. ಅದಕ್ಕೆ ಪೂಜಾ, ಚಿಕ್ಕಿ ನಾನು ನೋಡೋಲ್ಲ ಚಿಕ್ಕಿ, ನನಗೆ ತುಂಬ ಭಯ ಆಗ್ತಿದೆ, ನೀವೇ ನೋಡಿಬಿಟ್ಟು ಹೇಳಿ ಅಂತ ಹೇಳ್ತಾಳೆ. ಅದಕ್ಕೆ ಪೂಜಾ ಗಂಭೀರವಾಗಿ ರಿಸಲ್ಟ್ ಬಂದಿದ್ದನ್ನು ನೋಡ್ತಾ ಇರ್ತಾಳೆ. ಅದಕ್ಕೆ ಕುಸುಮ, ಯಾಕೆ ಪೂಜಾ ಇಷ್ಟು ಗಂಭೀರವಾಗಿದೆಯಾ, ಗಂಭೀರವಾಗಿ ನೋಡ್ತಿದ್ಯಾ, ಏನಾಯಿತು, ಒಳ್ಳೆ ಮಾರ್ಕ್ಸ್ ಬಂದಿಲ್ವಾ, ಹೋಗಲಿ ಬಿಡು, ಇದೇನು ನಮಗೆ ಹೊಸದಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಸುನಂದ, ಏ ಪೂಜಾ ಏನಾಗಿದೆ ಹೇಳೆ, ಪಾಸಾಗಿದ್ದವಳು ಅಥವಾ ಮುಂದಿನ ಸಲ ಮತ್ತೆ ಬರೀಬೇಕು ಅಂತ ಕೇಳ್ತಾಳೆ. ಅದಕ್ಕೆ ಧರ್ಮ, ಸುನಂದ ಅವರೇ ಏನಿದು ಅವಾಗಿನಿಂದ ನೋಡ್ತಾ ಇದ್ದೀನಿ, ನೀವಿಬ್ಬರು ಅವಳ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದೀರಾ, ಪಾಪ ಬೇಜಾರಾಗಲ್ವಾ ಅವಳಿಗೆ, ಸ್ವಲ್ಪ ತಡೀರಿ, ತಾಳ್ಮೆಯಿಂದ ಇರಿ, ರಿಸಲ್ಟ್ ನೋಡಿ ಮಾತಾಡೋಣ ಅಂತ ಹೇಳ್ತಾನೆ. ಆಗ ಕುಸುಮ ಅದನ್ನು ನೋಡಿ ಏನು ಮಾತಾಡೋದು, ಖಂಡಿತ ಗೊತ್ತಿದೆ ಕಡಿಮೆ ಮಾರ್ಕ್ಸ್ ಬಂದಿರುತ್ತೆ ಅಂತ ಹೇಳ್ತಾಳೆ. ಆಗ ಸುಂದ್ರಿ, ಪೂಜಾದೇವಿ ಮುಖ ಯಾಕೆ ಹಾಗೆ ಮಾಡ್ಕೊಂಡಿದ್ಯಾ, ಏನಾಯಿತು ಹೇಳಿ ಹೇಳಿ ಅಂತ ಹೇಳ್ತಾಳೆ. ಆಗ ಪೂಜಾ ತನ್ವಿ ಹತ್ತಿರ ಬಂದು ನಗುತ್ತಾ, ಕಂಗ್ರ್ಯಾಚುಲೇಷನ್ ತನ್ವಿ, 91% ತೊಗೊಂಡಿದ್ದೀಯಾ ಅಂತ ಸಂತೋಷದಿಂದ ಹೇಳ್ತಾಳೆ. ಆಗ ತನ್ವಿ, ಓ 91% ಅಂತ ಕೇಳ್ತಾಳೆ. ಆಗ ಎಲ್ರಿಗೂ ಸಂತೋಷದಿಂದ ಚಪ್ಪಾಳೆ ತಟ್ತಾರೆ. ಆಗ ಧರ್ಮ, ನೋಡು ಕುಸುಮ ಈಗೇನು ಹೇಳ್ತೀಯಾ, ಚೆನ್ನಾಗಿ ಮಾರ್ಕ್ಸ್ ತೆಗಿಯಲ್ಲ ಅಂತ ಹೇಳ್ತಿದ್ದೆ, ನೋಡು ನನ್ನ ಮೊಮ್ಮಗಳು ಎಂಥ ಮಾರ್ಕ್ಸ್ ತೊಗೊಂಡಿದ್ದಾಳೆ, ವೆರಿ ವೆರಿ ಗುಡ್ ಅಂತ ಹೇಳ್ತಾರೆ. ಆಗ ಸುಂದ್ರಿ, ಹೌದು ಕುಸುಮ ಅತ್ತೆ, ಸುನಂದ ಅಕ್ಕವರೇ, ಅದಕ್ಕೆ ಹೇಳೋದು ಮ್ಯಾಚ್ಗೆ ಮುಂಚೆ ಕಾಮೆಂಟ್ರಿ ಕೊಡೋಕ್ಕೆ ಹೋಗಬಾರ್ದು ಅಂತ ಸುಂದ್ರಿ ಹೇಳ್ತಾಳೆ. ಅದಕ್ಕೆ ಕುಸುಮ, ಹಾಂ ಸಾಕು ಸಾಕು, ಈಗೆಲ್ಲರೂ ನನಗೆ ಬುದ್ಧಿ ಹೇಳೋಕ್ಕೆ ಬರಬೇಡಿ, ಏನಿಲ್ಲ, ಇನ್ನೂ ಚೆನ್ನಾಗಿ ಓದಿದರೆ ಇನ್ನೂ ಚೆನ್ನಾಗಿ ಮಾರ್ಕ್ಸ್ ಬರ್ತಿತ್ತು, ಬಂದಿಲ್ವೇ ಅಂತ ಹೇಳ್ತಾಳೆ. ಅದಕ್ಕೆ ತನ್ವಿ, ಏನಜ್ಜಿ ನೀನು ಇಷ್ಟು ಒಳ್ಳೆ ಮಾರ್ಕ್ಸ್ ಬಂದಿದೆ, ಇನ್ನೂ ಬರಬೇಕು ಅಂತಿದ್ರಲ್ಲ, ನನಗೆ ಎಷ್ಟು ಸಾಕು ಅಂತ ಹೇಳ್ತಾಳೆ. ಆಗ ಭಾಗ್ಯ ಸ್ವೀಟ್ ತಂದು ತನ್ವಿ ಬಾಯಲ್ಲಿ ಹಾಕ್ತಿರುವಾಗ ಗುಂಡಣ್ಣ, ಅಮ್ಮ ಮೊದಲು ನನಗೆ ಅಂತ ಹೇಳ್ತಾನೆ. ಅದಕ್ಕೆ ಭಾಗ್ಯ ಮೊದಲು ಬಂಗಾರಿಗೆ ಅಂತ ಹೇಳಿ ಕಂಗ್ರ್ಯಾಚುಲೇಷನ್ ಬಂಗಾರಿ ಅಂತ ಹೇಳಿ ಬಾಯಲ್ಲಿ ಸ್ವೀಟ್ ಹಾಕ್ತಾಳೆ. ಆಗ ತನ್ವಿ, ಮೊದಲು ಪಪ್ಪ ರಿಸಲ್ಟ್ ನೋಡ್ತಾ ಇದ್ರು, ರಿಸಲ್ಟ್ ನೋಡಿ ಸೆಲೆಬ್ರೇಟ್ ಮಾಡ್ತಾಯಿದ್ರು ಅಂತ ಮುಖ ಸಪ್ಪಿಗೆ ಮಾಡ್ತಾಳೆ. ಆಗ ಸುನಂದ, ಇವಾಗೇನಾಗಿದೆ, ಒಂದು ಫೋನ್ ಮಾಡಿ ನಿಮ್ಮ ಅಪ್ಪನಿಗೆ ಹೇಳು ಅಂತ ಹೇಳ್ತಾಳೆ. ಅದಕ್ಕೆ ತನ್ವಿ, ಹೌದಲ್ವಾ ಅಜ್ಜಿ, ನಾನು ಮರ್ತೇ ಬಿಟ್ಟಿದ್ದೆ, ಇವಾಗಲೇ ಕಾಲ್ ಮಾಡ್ತೀನಿ ಅಂತ ಹೇಳಿ ತಾಂಡವ್ಗೆ ಕಾಲ್ ಮಾಡ್ತಾಳೆ. ಆಗ ತಾಂಡವ್ ಇಂಟರ್ವ್ಯೂಗೆ ಹೊರಟಿದ್ರಿಂದ ಫೋನ್ ಕಟ್ ಮಾಡ್ತಾನೆ. ಇದರಿಂದ ತನ್ವಿಗೆ ಬೇಜಾರಾಗುತ್ತದೆ. ಇತ್ತ ಕಡೆ ತಾಂಡವ್ ಇಂಟರ್ವ್ಯೂ ಸಲುವಾಗಿ ಬೇರೆ ಆಫೀಸ್ಗೆ ಬಂದು ಬಾಸ್ನ ಕ್ಯಾಬಿನ್ಗೆ ಬಂದು ಕುಳ್ಕೊತಾನೆ. ಆಗ ತಾಂಡವ್, ನನ್ನದೆಲ್ಲ ಮಾಹಿತಿ ಇದರಲ್ಲೇ ಇದೆ, ನಾನು ವರ್ಕ್ ಮಾಡಿರುವ ಕಂಪ್ನಿ, ನಾನು ಮಾಡಿದ ಕೆಲಸದ ಮಾಹಿತಿ ಇದರಲ್ಲೇ ಮತ್ತು ನಾನು ಹಿಂದೆ ಮಾಡಿರುವ ಕಂಪ್ನಿಯಲ್ಲಿ ಹೈ ಪ್ರಾಜೆಕ್ಟ್ಗಳನ್ನು ನಾನೇ ಹ್ಯಾಂಡಲ್ ಮಾಡ್ತಾ ಇದ್ದೆ, ಅದರ ಕುರಿತು ಇದರಲ್ಲಿ ಇದೆ ನೋಡಿ ಅಂತ ಅಹಂಕಾರದಿಂದ ಮಾತಾಡಿ ಫೈಲನ್ನು ಅವ್ರ ಕೈಗೆ ಕೊಡ್ತಾನೆ. ಆಗ ಅವರು ಆತನ ಅಹಂಕಾರವನ್ನು ನೋಡಿ, ನೀವು ನಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ತಾಂಡವ್, ಮಿನಿಮಮ್ 60% ಹೈಕ್ ಬೇಕು, ಅದರಲ್ಲೂ ಪೊಸಿಷನಲ್ಲೂ ಒಂದು ಹೈಕ್ ಕೊಟ್ಟರೆ ತುಂಬ ಒಳ್ಳೆಯದು. ನನ್ನ ಕೈಯಲ್ಲಿ ದೊಡ್ಡ ದೊಡ್ಡ MNC ಕಂಪನಿಗಳಿಂದ ತುಂಬ ಜಾಬ್ ಆಫರ್ಸ್ ಬಂದಿವೆ. ಎಲ್ಲರೂ ತಾಂಡವ್ ನೀವೇ ಬೇಕು ಅಂತ ಕೇಳ್ತಿದ್ದಾರೆ. ಆದರೆ ನಾನು ಅದಕ್ಕೆಲ್ಲ ಕಂಪೇರ್ ಮಾಡಿದರೆ ನಿಮ್ಮ ಕಂಪ್ನಿ ಒಳ್ಳೆಯದು, ನಿಮ್ಮ ಕಂಪ್ನಿಯಲ್ಲಿ ಕೆಲಸ ಮಾಡಬೇಕು ಅಂತ ಬಂದಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಬಾಸು, ನಮ್ಮ ಕಂಪ್ನಿಯಲ್ಲಿ ಯಾಕೆ ಕೆಲಸ ಮಾಡಬೇಕು ಅಂತ ಬಂದ್ರಿ ಅಂತ ಕೇಳ್ತಾರೆ. ಅದಕ್ಕೆ ತಾಂಡವ್, ನಿಮ್ಮ ಕಂಪ್ನಿಯಲ್ಲಿ ನನ್ನ ಸ್ಕಿಲ್ಗೆ ತಕ್ಕಂತೆ ಪರ್ಫೆಕ್ಟಾಗಿ ಮ್ಯಾಚ್ ಆಯಿತು, ಅದಕ್ಕೆ ಇದೇ ಸೆಲೆಕ್ಟ್ ಮಾಡಿದೆ ಅಂತ ಹೇಳ್ತಾನೆ. ಆಗ ಬಾಸು, ಆದರೆ ನಮ್ಮ ಕಂಪ್ನಿಯಲ್ಲಿ ನೀವು ಹೇಳಿರೋ ಥರ 60% ಹೈಕ್ ಕೊಡೋದು ತುಂಬ ಕಷ್ಟ ಅಂತ ಹೇಳ್ತಾರೆ. ಅದಕ್ಕೆ ತಾಂಡವ್, ವಾಟ್ ಕಷ್ಟನಾ? ಅಲ್ಲ, ನನ್ನಂಥ ಎಂಪ್ಲಾಯಿ ಮಿಕ್ಕಿದ್ದೆಲ್ಲ ಆಫರ್ಸ್ ಬಿಟ್ಟು ನಿಮ್ಮ ಕಂಪ್ನಿನ ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ, ಮಿನಿಮಮ್ 60% ಹೈಕ್ ಕೊಡಲಿಲ್ಲ ಅಂದರೆ ಏನರ್ಥ? ಅಲ್ಲ, ತುಂಬ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನು ಹ್ಯಾಂಡಲ್ ಮಾಡಿದ್ದೀನಿ, ನನ್ನ ಕಂಡೀಷನ್ಗೆ ನೀವು ಒಪ್ಕೊಳ್ಳಿಲ್ಲ ಅಂದರೆ I am sorry, I am reject offer ಅಂತ ಹೇಳ್ತಾನೆ. ಅದಕ್ಕೆ ಅವರು ತಾಂಡವ್ ಸ್ವಲ್ಪ ಎದ್ದೇಳ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ತಾಂಡವ್ ಯಾಕೆ ಅಂತ ಕೇಳ್ತಾನೆ. ಅದಕ್ಕೆ ಅವರು ಹೇಳ್ತೀನಿ ಎದ್ದೇಳಿ ಅಂತ ಹೇಳ್ತಾರೆ. ಆಗ ತಾಂಡವ್ ಎದ್ದು ನಿಂತ್ಕೋತಾನೆ. ಇತ್ತ ಕಡೆ ಭಾಗ್ಯ ಮನೆಯಲ್ಲಿ ಸುನಂದ ಯಾಕೆ ಬೇಜಾರು ಮಾಡಿಕೊಂಡೆ ಅಂತ ಕೇಳ್ತಾಳೆ. ಅದಕ್ಕೆ ತನ್ವಿ, ಅಜ್ಜಿ ರಿಸಲ್ಟ್ ಬಂದ ವಿಷಯನ ಪಪ್ಪನಿಗೆ ಹೇಳೋಣ ಅಂದ್ಕೊಂಡ್ರೆ ಪಪ್ಪ ಫೋನೇ ರಿಸೀವ್ ಮಾಡ್ತಿಲ್ಲ, ಕಾಲ್ ಕಟ್ ಮಾಡ್ತಿದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಅಯ್ಯೋ ಅದು ಬಂಗಾರಿ ಏನೋ ಕೆಲಸದಲ್ಲಿ ಇರಬೇಕು ಬಿಡು ಅಂತ ಹೇಳ್ತಾಳೆ. ಆಗ ಸುಂದ್ರಿ, ಕೆಲಸನ ಯಾವ ಕೆಲಸ ಭಾಗ್ಯ ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ ಸಿಟ್ಟಿಂದ ನೋಡ್ತಾಳೆ. ಆಗ ಸುಂದ್ರಿ, ಹೌದು ಹೌದು ತನ್ವಿ, ಕೆಲಸದಲ್ಲಿ ನಿಮ್ಮ ಅಪ್ಪ ಬ್ಯುಸಿ ಇರ್ತಾರೆ ಅಂತ ಹೇಳ್ತಾಳೆ. ಆಗ ಗುಂಡಣ್ಣ ತನ್ವಿ ಹತ್ತಿರ ಬಂದು ಏನೋ ಹೇಳ್ತಾನೆ. ಆಗ ತನ್ವಿ, ಅಮ್ಮ ನಿನ್ನ ಹತ್ರ ಏನೋ ಒಂದು ಕೇಳ್ತೀನಿ, ಅದನ್ನು ಮಾಡ್ತೀಯ ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ, ಏನು ಬೇಕು ಬಂಗಾರಿ ಅಂತ ಕೇಳ್ತಾಳೆ. ಆಗ ತನ್ವಿ, ಅಮ್ಮ ಇವತ್ತು ರಿಸಲ್ಟ್ ಇಷ್ಟು ಚೆನ್ನಾಗಿ ಬಂದಿದೆಯಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ನನ್ನಷ್ಟು ರಿಸಲ್ಟ್ ಚೆನ್ನಾಗಿ ತೆಗ್ದಿಲ್ಲ ಅಂದರೂ ಕೂಡ ಅವರ ಪೇರೆಂಟ್ಸ್ ಅವ್ರನ್ನ ಹೊರಗಡೆ ಎಲ್ಲೆಲ್ಲಿಗೋ ಕರ್ಕೊಂಡು ಹೋಗ್ತಾರೆ, ನೀನು ನಮ್ಮನ್ನು ಹೊರಗಡೆ ಕರ್ಕೊಂಡು ಹೋಗಮ್ಮ ಅಂತ ಕೇಳ್ತಾಳೆ. ಆಗ ಕುಸುಮ, ಕರ್ಕೊಂಡು ಹೋಗಲ್ಲ, ಆಹಾ ಹೊರಗೂ ಬೇಡ ಎಲ್ಲಿಯೂ ಬೇಡ, ತಪ್ಪಿಗೆ ಮನೆಯಲ್ಲೇ ಇರಬೇಕು, ಇನ್ನೂ ಮಾರ್ಕ್ಸ್ ಬಂದಿದ್ದು ಶುರು ಹಚ್ಕೊಂಡು ಬಿಟ್ಲು, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ, ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಹೇಳ್ತಾಳೆ. ಅದಕ್ಕೆ ತನ್ವಿ, ಏನಜ್ಜಿ ನೀವು ನಾರ್ಮಲ್ ಡೇಸ್ನಲ್ಲೂ ಹೊರಗಡೆ ಹೋಗೋಕ್ಕೆ ಬಿಡಲ್ಲ, ಅಟ್ಲೀಸ್ಟ್ ಇವತ್ತಾದರೂ ಬಿಡಿ ಹೊರಗಡೆ ಹೋಗೋಕ್ಕೆ, ಒಂದು ರೀಸನ್ ಇದೆ ತಾನೇ, ಪ್ಲೀಸ್ ಅಜ್ಜಿ ಹೋಗೋಣ ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ, ಬೇಡ ತನ್ವಿ, ಹೊರಗೆ ಹೋಗೋದು ಬೇಡ, ಎಲ್ಲಿಯೂ ಬೇಡ, ತಪ್ಪಿಗೆ ಮನೆಯಲ್ಲೇ ಇರೋಣ, ನಿನಗೆ ಏನು ಬೇಕೋ ಕೇಳು, ಬೇಕಾದ್ದು ಕೇಳು, ನಿಮ್ಮಮ್ಮ ಮನೆಯಲ್ಲೇ ಮಾಡಿಕೊಡ್ತಾಳೆ. ಅಲ್ಲ ಕಣೆ, ನಿಮ್ಮಮ್ಮ ಊರ ಮಂದಿಗೆಲ್ಲ ಅಡುಗೆ ಮಾಡಿಕೊಡ್ತಾಳೆ, ಅದನ್ನು ಎಲ್ಲರೂ ಬಾಯಿ ಚಪ್ಪರಿಸ್ಕೊಂಡು ತಿಂತಾರೆ, ನೀನು ನೋಡಿದ್ರೆ ಹೊರಗೆ ಹೋಗೋಣ ಅಂತಿದ್ದೀಯಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ತನ್ವಿ, ಅಜ್ಜಿ ಪ್ಲೀಸ್, ಮನೆ ಊಟ ತಿಂದು ತಿಂದು ಬೇಜಾರಾಗಿದೆ, ಇವತ್ತು ಒಂದಿನ ಪ್ಲೀಸ್ ಅಂತ ಬೇಜಾರಿನಿಂದ ಹೇಳ್ತಾಳೆ. ಅದಕ್ಕೆ ಸುನಂದ, ತನ್ವಿ ನಿನಗೆ ಒಂದ್ಸಲ ಹೇಳಿದರೆ ಅರ್ಥ ಆಗ್ತಿಲ್ವಾ, ಅಲ್ಲೆಲ್ಲ ಚೆನ್ನಾಗಿ ಮಾಡಿರಲ್ವೇ, ಸುಮ್ಮನೆ ತಿಂದು ಹೊಟ್ಟೆ ಹಾಳು ಮಾಡ್ಕೋಬೇಕು ಅಷ್ಟೇ ಅಂತ ಹೇಳ್ತಾಳೆ. ಅದಕ್ಕೆ ಗುಂಡಣ್ಣ, ಅಜ್ಜಿ ನನ್ನ ಹತ್ರ ನಿಮ್ಮ ಹೊಟ್ಟೆ ಹಾಳಾಗದೆ ಇರೋಕೆ ಒಂದು ಐಡಿಯಾ ಇದೆ ಅಂತ ಹೇಳ್ತಾನೆ. ಅದಕ್ಕೆ ಪೂಜೆ, ಏನು ಗುಂಡಣ್ಣ ಅದು ಅಂತ ಕೇಳ್ತಾಳೆ. ಆಗ ಗುಂಡಣ್ಣ, ಇವಾಗ ಸುನಂದ ಅಜ್ಜಿ ಮತ್ತು ಕುಸುಮ ಅಜ್ಜಿಗೆ ತಾನೇ ಪ್ರಾಬ್ಲಮ್ ಇರೋದು, ನಾವು ಅವರನ್ನ ಬಿಟ್ಟು ಹೋಗೋಣ ಅಷ್ಟೇ ಅಂತ ಹೇಳ್ತಾಳೆ. ಅದಕ್ಕೆ ಎಲ್ಲರೂ ನಗ್ತಾರೆ. ಆಗ ಕುಸುಮ, ಅಯ್ಯೋ ಗಿಣಿ ಹೇಗೆ ಮಾತಾಡ್ತಿದೆ ಬಾ ಇಲ್ಲಿ ಅಂತ ಕರೀತಾಳೆ. ಆಗ ಗುಂಡಣ್ಣ ಕುಸುಮ ಹತ್ತಿರ ಹೋಗ್ತಾನೆ. ಅವಳು ಗುಂಡಣ್ಣ ಕಿವಿ ತಿರುಗ್ತಾಳೆ. ಆಗ ಗುಂಡಣ್ಣ, ಅಜ್ಜಿ ಅಜ್ಜಿ ಸಾರಿ ಅಜ್ಜಿ, ನಿಮ್ಮ ಒಳ್ಳೆಯದಕ್ಕೆ ಹೇಳಿದ್ದು, ಸಾರಿ ಅಜ್ಜಿ ಅಂತ ಹೇಳ್ತಾನೆ. ಕುಸುಮ, ಹಂಗೆ ಬಾ ದಾರಿಗೆ ಅಂತ ಹೇಳಿ ಆತನ ಕಿವಿ ಬಿಡ್ತಾಳೆ. ಆಗ ತನ್ವಿ ಭಾಗ್ಯನ ಹತ್ತಿರ ಬಂದು, ಅಮ್ಮ ಪ್ಲೀಸ್ ಕರ್ಕೊಂಡು ಹೋಗಮ್ಮ, ಪ್ಲೀಸ್ ಅಮ್ಮ ಅಂತ ತನ್ವಿ ಮತ್ತು ಗುಂಡಣ್ಣ ಇಬ್ಬರು ಒತ್ತಾಯ ಮಾಡ್ತಾರೆ. ಆಗ ಭಾಗ್ಯ ಸರಿ ಸರಿ ಆಯಿತು ಅಂತ ಒಪ್ಕೊಂಡು ಅವ್ರನ್ನ ಸಂತೋಷದಿಂದ ತಪ್ಪಿಕೊಳ್ತಾಳೆ. ಆಗ ಕುಸುಮ, ಏನೇ ಭಾಗ್ಯ ಇದು, ನೀನು ಅವರ ತಾಳಕ್ಕೆ ಕುಣಿತಿದೀಯಲ್ಲ, ಆಮೇಲೆ ಅದೇ ಅಭ್ಯಾಸ ಮಾಡ್ಕೋತಾರೆ ಅಷ್ಟೇ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಅತ್ತೆ ಇವತ್ತೊಂದಿನ ಅಲ್ವಾ, ಪಾಪ ತುಂಬ ಆಸೆ ಪಡ್ತಿದ್ದಾಳೆ, ಚೆನ್ನಾಗಿ ಮಾರ್ಕ್ಸ್ ಕೂಡ ತೆಗೆದಿದ್ದಾಳೆ, ಬೇಡ ಅಂತ ಹೇಳಿ ಯಾಕೆ ಬೇಜಾರು ಮಾಡೋದು ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ, ಅಮ್ಮ ಮಕ್ಕಳು ಎಲ್ಲರೂ ಸರಿಯಾಗೇ ಇದ್ದೀರಾ ಅಂತ ಹೇಳ್ತಾಳೆ. ಅದಕ್ಕೆ ಸುಂದ್ರಿ ಭಾಗ್ಯನ ಹತ್ತಿರ ಬಂದು, ಭಾಗ್ಯ ನೀನು ಒಪ್ಕೊಂಡಿದ್ದು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ನಾನು ಹೋಗಿ ರೆಡಿಯಾಗಿ ಬಂದೇ ಬಿಡ್ತೀನಿ ಅಂತ ಗಡಿಬಿಡಿಯಿಂದ ಹೊರಡ್ತಾಳೆ. ಆಗ ಧರ್ಮ, ಮಗಳೇ ಮಕ್ಕಳಿಗೆ ಎಷ್ಟು ಖುಷಿಯಾಗಿದ್ದು ಇಲ್ವೋ ಗೊತ್ತಿಲ್ಲ, ಆದರೆ ಈ ಸುಂದ್ರಿಗಂತೂ ಬಹಳ ಖುಷಿಯಾಗಿದ್ದಾಳೆ ಅಂತ ಹೇಳ್ತಾರೆ. ಆಗ ಭಾಗ್ಯ, ಸರಿಯಾಗಿ ಹೇಳಿದ್ರಿ ಮಾವ ಅಂತ ಹೇಳಿ ಅವರೆಲ್ಲರೂ ಖುಷಿಯಿಂದ ನಗ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.